Doctor three M car rubbing solution. It's Motomax two X rubbing compound. Remove scratch, paint defect and oxidation. So here you have a scratch. ಈ scratch ಎಲ್ಲ ಇದೆ. Not much scratch removal ಆಗಲಿಲ್ಲ ಈ ಸೊಲ್ಯೂಷನಲ್ಲಿ ಡಾಕ್ಟರ್ ತ್ರೀ ಎಮ್ಮಲ್ಲಿ. Moto Max have to check. ನಾವು ಚೆಕ್ ಮಾಡಿ, ಓಕೆ, ನೋಡೋಣ.
ಡ್ಯಾಮೇಜ್ ಹೋಗ್ತಾ ಇಲ್ಲ, ಲೈಟಾಗಿರೋ ಡ್ಯಾಮೇಜ್ ಹೋಗ್ತಾ ಇದೆ.
ಲೈಟ್ ಸ್ಕ್ರ್ಯಾಚಸ್ ರಿಮೂವ್ ಆಗ್ತಾ ಇದೆ ಅಷ್ಟೆ, ಹೆವಿ ಸ್ಕ್ರ್ಯಾಚಸ್ ನೋ ಆಗಲ್ಲ. ಡಾಕ್ಟರ್ ಎಮ್ ಈಗ ಡಾಕ್ಟರ್ ಮೋಟೋ ಮ್ಯಾಕ್ಸ್ ಎಕ್ಸ್ ಆಯಿತಾ ನೋಡಿ ಒಂದ್ಸಲ. ಸ್ಕ್ರ್ಯಾಚ್ ರಿಮೂವ್ ಆಯಿತಾ ಅಥವಾ ಸುಳ್ಳ? ನಿಜನಾ ಸುಳ್ಳ? ಇವೆರಡನ್ನು ಸ್ಕ್ರ್ಯಾಚ್ ರಿಮೂವ್ ಮಾಡುತ್ತೆ ಅನ್ನೋದು ಚೆಕ್ ಮಾಡಬೇಕು ಇವಾಗ. ಆಯಿತಾ? ಪರವಾಗಿಲ್ಲ, ಲುಕ್ಸ್ ಗುಡ್, ಕ್ಲೀನ್ ಆಯಿತು. ಬಟ್ ಸ್ಕ್ರ್ಯಾಚ್ ಎಲ್ಲ ಆಗಲ್ಲ, ಅವ್ರು ಹೇಳ್ದಂಗೆ ಆಗಲ್ಲ. ಲೈಟ್ ಸ್ಕ್ರ್ಯಾಚಸ್ ಒಂದು ಸ್ವಲ್ಪ ಕವರ್ ಆಗುತ್ತೆ ಬಿಟ್ಟರೆ ಸ್ವಲ್ಪ ಜಾಸ್ತಿ ಸ್ಕ್ರ್ಯಾಚಸ್ ಕವರ್ ಆಗಲ್ಲ. ಇನ್ನೊಂದು ಸತಿ ಚೆಕ್ ಮಾಡಿ ನೋಡಿ. ಏನೋ ಸ್ವಲ್ಪ ಹೊತ್ತು ಬಿಡಬೇಕಾ?
ಹ್ಞೂ.
ನೋಡೋಣ. ಹ್ಞೂ ಸಾಕು. ಇವಾಗ ನೋಡಿ ಒಂದು ಸಲ ರಬ್ ಮಾಡಿ, ರಬ್ ಮಾಡಿ ನೋಡಿ ಒಂದು ಚೆಕ್ ಮಾಡೋಣ. ಸ್ಕ್ರಾಚ್ ರಿಮೂವ್ ಆಗುತ್ತಾ ಅಥವಾ ಜಸ್ಟ್ ಫೇರ್ ಆ್ಯಂಡ್ ಲವ್ಲಿ ಥರ ಇವರು ಅಡ್ವರ್ಟೈಸ್ಮೆಂಟ್ ನೋಡೋಣ. ಒಂದು ಸ್ವಲ್ಪ ಶೈನಿಂಗ್ ಬರ್ತಾ ಇದೆ.
ಸರ್ ಹೇಗಾಗಿದೆ ಅಂತ ಅಂದ್ಬಿಟ್ಟು. ಪರವಾಗಿಲ್ಲ, ಅಷ್ಟೊಂದು ಅವ್ರು ಹೇಳೋ ಥರ ಸ್ಕ್ರ್ಯಾಚ್ ಎಲ್ಲ ರಿಮೂವ್ ಆಗಲ್ಲ ಜಾಸ್ತಿ. ಸ್ವಲ್ಪ ಶೈನಿಂಗ್ ಬರುತ್ತೆ, ಪ್ರಾಡಕ್ಟ್ ಓಕೆ ಅನಿಸುತ್ತೆ ಅಷ್ಟು ಬಿಟ್ಟರೆ. ಸ್ಕ್ರ್ಯಾಚಸ್ ಎಲ್ಲ ಹಾಗೇ ಇದೆ. ಇಲ್ಲಿ ಸ್ಕ್ರ್ಯಾಚಸ್ ಸ್ಕ್ರ್ಯಾಚಸ್ ಎಲ್ಲ ಹಾಗೇ ಇದೆ. ಒಂದು ಟ್ವೆಂಟಿ ಪರ್ಸೆಂಟ್ ಒಂದು ಸ್ವಲ್ಪ ಓಕೆ ಅಲ್ವಾ?
Sixty to eighty percent.
ಹ್ಞೂ, ಅನಿಸುತ್ತೆ ಅಷ್ಟೆ, ಆದರೆ ಜಾಸ್ತಿ ರಿಮೂವ್ ಆಗಲ್ಲ.
Fifty to sixty.
ಕ್ಲೀನ್ ಆಗುತ್ತೆ ಪ್ರಾಡಕ್ಟ್, ಸರ್ಫೇಸ್ ಕ್ಲೀನ್ ಆಗುತ್ತೆ, ಬಟ್ ಸ್ಕ್ರ್ಯಾಚಸ್ ಎಲ್ಲ ಅಷ್ಟೊಂದು ಇದಾಗಲ್ಲ. ಓಕೆ, ಒಂದು ಲೆವೆಲ್ಗೆ ಓಕೆ ಅಷ್ಟೆ ಪ್ರಾಡಕ್ಟ್. ಐಪ್ಯಾಡ್ ಕ್ಲೀನ್ ಮಾಡೋಕ್ಕೆ ಇದೆಲ್ಲ ಓಕೆ. ಗ್ಲಾಸ್ ಮೆಟೀರಿಯಲ್ಸು, ಕಾರು ಇದೆಲ್ಲ ಒಂದು ಸ್ವಲ್ಪ ಶೈನಿಂಗ್ ಬರೋದಕ್ಕೆ, ಬಟ್ ಸ್ಕ್ರ್ಯಾಚಸ್ ಎಲ್ಲ ಅಷ್ಟು ರಿಮೂವ್ ಆಗಲ್ಲ. ಓಕೆ.